ಮುಂಜಾನೆಯ ಒಂದು ನಮಸ್ಕಾರಗಳನ್ನ ತಿಳಿಸ್ತಾ ಎಲ್ಲರಿಗೂ 79ನೇ ಒಂದು ಸ್ವತಂತ್ರೋತ್ಸವದ ಶುಭಾಶಯಗಳನ್ನ ಕೋರ್ತಾ, ಇವತ್ತ ನಾವೆಲ್ಲರೂ ಇಂದ 79ನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯ ಅಂಗವಾಗಿ ಇಲ್ಲೇ ಆಚರಿಸುವ ಸಲುವಾಗಿ ಎಲ್ಲರೂ ಸೇರಿದ್ದೀವಿ. ಈಗಾಗಲೇ ತಾವೆಲ್ಲರೂ ಹೇಳಿದಂತೆ ತಾವೇ ತಮ್ಮ ಭಾಷಣದಲ್ಲಿ, ತಮ್ಮ ತೊದಲು ನುಡಿಯಲ್ಲಿ ದೇಶಕ್ಕಾಗಿ ಬಲಿದಾನವನ್ನು ಮಾಡಿದಂತಹ ಹಲವಾರು ವೀರ ನಾಯಕರುಗಳ ಹೆಸರುಗಳನ್ನು ಸಹಿತ ಇವತ್ತು ಬೆಳಿಗ್ಗೆ ನೀವೆಲ್ಲರೂ ನೆನಪಿಸಿದ್ರಿ. ಇದ್ರ ಜೊತೆಗೆ ನಿಮ್ಮೆಲ್ಲರಿಗೂ ನಾವೇನ್ ಹೊಸದಾಗಿ ಹೇಳಬೇಕಾದದ್ದಲ್ಲ, ನಿಮ್ಮ ಊರಿನ ಹಲವಾರು ಜನ ವೀರ ಸೈನಿಕರನ್ನ ಕಂಡಂತಹ, ವೀರ ಸೈನಿಕರನ್ನ ಹೊಂದಿದಂತಹ ನಾಡು ನಿಮ್ಮದು. ಅವರೆಲ್ಲರೂ ಸಹಿತ ನಮ್ಮ ಒಂದು SDMCಯ ಪದಾಧಿಕಾರಿಗಳಾಗಿದ್ದು, ಜೊತೆಗೆ ಶಿಕ್ಷಣ ಪ್ರೇಮಿಗಳಾಗಿದ್ದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ. ಕಾರಣ ಇಂದ ಶಿಕ್ಷಣ ಪ್ರೇಮಿಗಳು ಹಾಗೂ ಈ ಎಲ್ಲಾ ಒಂದು ವೀರ ಸೈನಿಕರು, ಮಾಜಿ ಯೋಧರು ನಮ್ಮ ಒಂದು ಊರಿನ ಒಂದು ಮಕ್ಕಳು ಉತ್ತಮವಾದಂತಹ ವಿದ್ಯಾಭ್ಯಾಸವನ್ನ ಪಡೀಲಿ ಅಂತ ತಿಳ್ಕೊಂಡ ಇಂದು ನಮ್ಗ ಪರಿಶ್ರಮಿಸ್ತಾ ಇರುವುದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ. ಇಂತಹ ನಾಡಿನಲ್ಲಿ ನಾವು ಕೆಲಸ ಮಾಡ್ತಾ ಇರುವುದು ನಮಗ ಒಂದ ಖುಷಿಯಾದಂತಹ ವಿಷಯ. ಇದರ ಜೊತೆಗೆ ಇಲ್ಲೇ ಇವತ್ತು ಸ್ವಾತಂತ್ರ್ಯೋತ್ಸವವನ್ನ ಪಡೆಯಲು ಅಥವಾ ಸ್ವಾತಂತ್ರ್ಯೋತ್ಸವನ ಆಚರಣೆ ಮಾಡಲು ನಮಗಿಂದ ಹಲವಾರು ಜನ ಹಲವಾರು ಬಲಿದಾನಗಳನ್ನ ಮಾಡಿದಂತಹ ನೆನಪಿಸುವಂತಹ ಒಂದು ವಿಷಯ. ಇದರ ಜೊತೆಗೆ ಬರೀ ಸ್ವಾತಂತ್ರ್ಯೋತ್ಸವವನ್ನ ಆಚರಣೆ ಮಾಡಿದ್ರೆ ಸಾಲದು, ಆ ಸ್ವಾತಂತ್ರ್ಯವನ್ನ ಉಳಿಸು ಬೆಳೆಸುವಂತಹ ಕರ್ತವ್ಯ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಈ ಒಂದು ಸ್ವಾತಂತ್ರ್ಯೋತ್ಸವಕ್ಕಾಗಿ ಬಲಿದಾನ ಮಾಡಿದಂತಹ ಜನರ ಒಂದು ಬಲಿದಾನವನ್ನು ನೆನಪಿನಲ್ಲಿಟ್ಕೊಂಡ ನಾವಿಂದ ಇಲ್ಲೇನ್ ಮಾಡ್ಬೇಕಾಗಿದೆ, ಈ ಸ್ವಾತಂತ್ರ್ಯೋತ್ಸವವನ್ನ ಅರ್ಥಪೂರ್ಣವಾಗಿ ಆಚರಿಸುವುದ್ರ ಜೊತೆಗೆ ಆ ಒಂದು ಭಾರತ ಮಾತೆಯ ಒಂದು ಗೌರವವನ್ನ ನಾವು ಎತ್ತಿಡಿಬೇಕಾಗಿದೆ. ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ಇಡೀ ವಿಶ್ವದಲ್ಲಿಯೇ ಇಂದ ಆರ್ಥಿಕವಾಗಿ ಅತಿ ಬಲಾಢ್ಯವಾಗ್ತಾ ಇರುವಂತಹ ದೇಶ ನಮ್ಮದು. ಅಮೆರಿಕದ ಜೊತೆಗೆ ಸರಿ ಸಮವಾಗಿ ನಾವು ಆರ್ಥಿಕತೆಯನ್ನ ಸಾಧಿಸುತ್ತಾ ಇರುವಂತಹ ದೇಶ ನಮ್ಮದು. ಅದಕ್ಕೆಲ್ಲರಿಗೂ ಇಂದ ನಮ್ಮ ಭಾರತೀಯರ ಕೊಡುಗೆ ಬಹಳಷ್ಟಿರುವುದನ್ನ ನಾವಿಲ್ಲಿ ನೆನಪಿಸ್ಬೇಕು. ಜೊತೆಗೆ ಅದನ್ನ ಉಳಿಸಿ ಬೆಳೆಸ್ಕೊಂಡು ಹೋಗ್ಬೇಕಾದದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಇದ್ರ ಜೊತೆಗೇನ ಶಿಸ್ತನ್ನ ಹಾಗೂ ಸಂಯಮತೆಯನ್ನ ನಾವು ರೂಢಿಸ್ಕೊಳ್ಬೇಕಾಗಿದೆ. ಅಂದ್ರ ಇಂದಿನ ಮಕ್ಕಳು ಶಿಸ್ತನ್ನ ರೂಢಿಸ್ಕೊಳ್ಬೇಕಾದದ್ದು ನಮಗ ಅತಿ ಅನಿವಾರ್ಯವಾಗಿದೆ. ಹೀಗಾಗಿ ಮಕ್ಕಳು ನಮ್ಮ ದೇಶದ ಒಂದು ತ್ಯಾಗ, ಹಿರಿಮೆ, ಗರಿಮೆಯನ್ನ ಬೆಳೆಸ್ಕೊಂಡು ಹೋಗ್ಬೇಕಾದದ್ದು ನಿಮ್ಮೆಲ್ಲರ ಕೈಲಿರುವುದರಿಂದ ಸಾಧ್ಯವಾದಷ್ಟು ಮಟ್ಟಿಗೆ ನಮ್ಮ ಸಂವಿಧಾನಕ್ಕೆ, ನಮ್ಮ ದೇಶಕ್ಕೆ, ನಮ್ಮ ಒಂದು ಗುರು ಹಿರಿಯರಿಗೆ ಗೌರವ ಕೊಡುವಂತಹ ಒಂದು ನಿಟ್ಟಿನಲ್ಲಿ ತಾವು ನೈತಿಕತೆಯನ್ನ ರೂಢಿಸ್ಕೊಳ್ಬೇಕಂತ ಹೇಳ್ತೇನೆ. ಇದ್ರ ಜೊತೆಗೇನ ಇನ್ನೂ ಒಂದು ಅತಿ ಮುಖ್ಯವಾದಂತಹ ಅಂಶವನ್ನ ಇಲ್ಲಿ ಹೇಳಲೇಬೇಕು. ಇಂದ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ಬದಲಾವಣೆಗಳಾಗ್ತಾ ಇರುವುದು, ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಬದಲಾವಣೆಗಳಾಗ್ತಾ ಇರುವುದ್ರ ಜೊತೆಗೇನೆ ನಾವು ಅದಕ್ಕೆ ಹೊಂದಿಕೋಬೇಕಾದದ್ದು ಅನಿವಾರ್ಯವಾಗಿದೆ. ನಮ್ಮ ಎಲ್ಲಾ ಶಿಕ್ಷಕರ ಮೇಲೆ ಒತ್ತಡ ಇದೆ. ಅಂತದರ ನಡುವೆಯೂ ಸಹಿತ ನಮ್ಮ ದೈಹಿಕ ಶಿಕ್ಷಕರಿಗೆ ಸಿಕ್ಕಂತಹ ಅವಧಿ ಬಹಳಷ್ಟು ಕಡಿಮೆ. ಆದರೂ ಸಹಿತ ಉತ್ತಮವಾದಂತಹ ಒಂದು ಕವಾಯತನ್ನ ನಮ್ಮ ಮಕ್ಕಳ ಕಡೆಯಿಂದ ಅವ್ರು ನಡೆಸಿಕೊಟ್ರು. ಅವರಿಗೂ ಸಹಿತ ನಾವಿಂದ ತುಂಬುವುದರ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇಷ್ಟ ಹೇಳಿ ನಾನು ಎರಡು ಮಾತುಗಳನ್ನ.
ಬೆಳವಾಡಿ ಮಲ್ಲಮ್ಮ ದಾಸ್ತ ಡೆಂಬಲ್ಸ್ ಹಾಗೂ ಆಕಾಶ್ ದಗಾನಟ್ಟಿ ನಾಯಕತ್ವದಲ್ಲಿ ಸಂಗೊಳ್ಳಿ ರಾಯಣ್ಣ ದಾಸ್ತ ನಮ್ಮ ಹೆಮ್ಮೆಯ ತಿರಂಗವನ್ನ ಸೂಚಿಸುವಂತ ಒಂದು ರಿಬ್ಬನ್ಗಳನ್ನ ಹಿಡಿದುಕೊಂಡು ಈ ಒಂದು ಕವಾಯತ ಕಾರ್ಯಕ್ರಮವನ್ನ ನಡೆಸಿಕೊಡ್ತಾ ಇದ್ದಾರೆ.
ಯೂಟ್ಯೂಬ್ ಚಾಲೂ ಕಾಕ.
ब्रेक विश्राम, ब्रेक सावधान। रेजिम खूब डबल फ्लॉग पर ध्वजवंदन के लिए होशियार। अतिथियों को सलामी देगा, सलामी आम दे। ठीक, बैठेंगे, बैठ जाओ।
ಶಿಕ್ಷಕರೇ ಹಾಗೂ ನನ್ನ ಎಲ್ಲ ಗೆಳೆಯ ಗೆಳತಿಯರಿಗೆ ಶುಭೋದಯ ಹಾಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ಭಾರತದಲ್ಲಿ ಪ್ರತಿ ವರ್ಷವೂ ಸಹ ಆಗಸ್ಟ್ 15ರಂದು ಸ್ವಾತಂತ್ರ್ಯ ದಿನವನ್ನು ಆಚರಿಸಲಾಗುತ್ತದೆ. ಈ ದಿನವನ್ನು ಬ್ರಿಟಿಷ್ ಆಳ್ವಿಕೆಯಿಂದ 1947ರಲ್ಲಿ ದೇಶ ಬಿಡುಗಡೆ ಹೊಂದಿದ ದಿನವಾಗಿ ಗುರುತಿಸಲು ಆಚರಿಸಲಾಗುತ್ತದೆ. ಈ ದಿನದಂದು ಧ್ವಜಾರೋಹಣ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ನಾಯಕರ ಭಾಷಣ ದೇಶದೆಲ್ಲೆಡೆ ಕಂಡುಬರುತ್ತದೆ. ಅಂತೆಯೇ ನಾವು ಸಹ ಇಂದು ಎಲ್ಲರೂ ಸ್ವಾತಂತ್ರ್ಯ ದಿನಾಚರಣೆಗೆ ಸೇರಿದ್ದು, ಸ್ವಾತಂತ್ರ್ಯದ ಮಹತ್ವದ ಜೊತೆಗೆ ಇಂದು ನಮ್ಮ ಹೊಣೆ ಜವಾಬ್ದಾರಿಗಳೇನು ಎಂಬುದನ್ನು ಅರ್ಥ ಮಾಡಿಕೊಂಡು ದೇಶಕ್ಕೆ ನಾವು ಸಹ ಏನಾದರೂ ಕಾಣಿಕೆಯನ್ನು ನೀಡಬೇಕಾಗಿದೆ. ಭಾರತದ ಸ್ವಾತಂತ್ರ್ಯಕ್ಕೆ 1857ರಿಂದ 1947ರವರೆಗೆ ಹಲವು ದಶಕಗಳ ಕಾಲ ನಮ್ಮ ಪೂರ್ವಜರು ಹೋರಾಡಿರುವುದನ್ನು ಈ ಸಂದರ್ಭದಲ್ಲಿ ನಾವು ನೆನಪಿಸಿಕೊಳ್ಳಲೇಬೇಕು. ಈ ಸಂದರ್ಭದಲ್ಲಿ ನಾವು ನೆನಪಿಸಿಕೊಳ್ಳಲೇಬೇಕು. ಸ್ವಾತಂತ್ರ್ಯ ಎಂದರೆ ಪ್ರತಿಯೊಬ್ಬ ವ್ಯಕ್ತಿಗೆ ಈ ಭಾರತದಲ್ಲಿ ಎಲ್ಲ ರೀತಿಯ ಮೂಲಭೂತ ಹಕ್ಕುಗಳು ಇದೆ, ಎಲ್ಲ ರೀತಿಯ ಸ್ವಾತಂತ್ರ್ಯ ಇದೆ. ಬ್ರಿಟಿಷರಿಂದ ಸ್ವಾತಂತ್ರ್ಯಗೊಂಡ ಭಾರತ ದೇಶವು ಹಲವು ಮೈಲುಗಲ್ಲುಗಳನ್ನು ಕಂಡಿದೆ. ಆರ್ಥಿಕತೆ, ರಾಜಕೀಯ, ತಂತ್ರಜ್ಞಾನ, ವಿಜ್ಞಾನ, ಮೂಲಸೌಕರ್ಯಗಳು ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲೂ ಸಹ ಅನೇಕ ಸಾಧನೆಗಳಿಗೆ ಸಾಕ್ಷಿಯಾಗಿದೆ. ಈ ಸಾಧನೆ ಅಭಿವೃದ್ಧಿಗಳ ಸಂಖ್ಯೆ ಸ್ವತಂತ್ರ ಭಾರತದಲ್ಲಿ ಹೆಚ್ಚುತ್ತಲೇ ಇರುತ್ತದೆ ಹೊರತು ಎಂದಿಗೂ ಅಂತ್ಯ ಎನ್ನುವುದಿಲ್ಲ. ಎಲ್ಲಿ ಪ್ರಜೆಗಳಿಗೆ ಸ್ವಾತಂತ್ರ್ಯ ಇರುತ್ತದೆಯೋ, ಯಾವ ದೇಶದ ಪ್ರಜೆಗಳಿಗೆ ಸ್ವಾತಂತ್ರ್ಯ ಇರುತ್ತದೆಯೋ, ಎಲ್ಲಿಯವರೆಗೆ ಪ್ರಜೆಗಳು ಸ್ವಾತಂತ್ರ್ಯರಾಗಿರುತ್ತಾರೋ ಅಲ್ಲಿಯವರೆಗೆ ದೇಶದ ಅಭಿವೃದ್ಧಿ, ಪ್ರಜೆಗಳ ಅಭಿವೃದ್ಧಿ, ನಾಡಿನ ಅಭಿವೃದ್ಧಿ, ಒಂದು ಕುಟುಂಬದ ಅಭಿವೃದ್ಧಿ ನಿರಂತರವಾಗಿ ಸಾಗುತ್ತಿರುತ್ತದೆ. ಆದರೆ ಕೊನೆ ಇಲ್ಲ. ಅದಕ್ಕೆ ಇಂದಿನ ಭಾರತವೇ ಸಾಕ್ಷಿ. ಆದರೆ ಸ್ವತಂತ್ರ ಭಾರತದಲ್ಲಿ ಎಂದಿಗೂ ಸಹ ಹಲವು ಕಡೆಗಳಲ್ಲಿ ಅಸಾಮಾನ್ಯತೆ, ದೌರ್ಜನ್ಯ, ಮಹಿಳೆಯರ ಮೇಲಿನ ಎಲ್ಲ ತರಹದ ಕಿರುಕುಳಗಳು, ಆಸಿಡ್ ದಾಳಿ, ಸರ್ಕಾರಗಳ ಮೇಲಿನ ಭ್ರಷ್ಟಾಚಾರ, ಜನರಿಂದ ಆಯ್ಕೆಯಾದ ನಾಯಕರು ಎದುರಿಸುತ್ತಿರುವ ಅಸಾಧನೆಗಳು, ಅವರ ಅಪರಾಧಗಳ, ರಾಜಕೀಯ ಪಕ್ಷಗಳ ಮೇಲೆ ಒಬ್ಬರ ಮೇಲೊಬ್ಬರು ಕೆಸರೆರಚಾಟಗಳನ್ನು ನೋಡಿದರೆ ವಿದ್ಯಾರ್ಥಿಯಾದ ನಮಗೆ ಸಹಿಸಲಾಗದೆ ದುಃಖವಾಗುತ್ತಿದೆ. ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡಲು ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್ ಜೀವನವನ್ನು ದೇಶದ ಜನರ ಸಂತೋಷಕ್ಕಾಗಿ ಮೀಸಲಿಟ್ಟರು. ಇಂದು ನಮ್ಮ ಸಮಾಜದಲ್ಲಿರುವ ಕಷ್ಟಗಳನ್ನು ಹೋಗಲಾಡಿಸಲು ಇಂದು ನಾವು ಜ್ಞಾನವನ್ನು ಹೆಚ್ಚಿಸಿಕೊಂಡು ಕೆಲಸ ಮಾಡಬೇಕಾಗಿದೆ. ದೇಶದ ಸೇವೆಗೆ ಮುಂದಾಗಬೇಕಾಗಿದೆ. ಅದು ಯಾವ ಕ್ಷೇತ್ರದಲ್ಲಾದರೂ ಸರಿಯೇ ಉತ್ತಮ, ನಾವು ಜ್ಞಾನವನ್ನು ಹೆಚ್ಚಿಸಿಕೊಂಡು ಕೆಲಸ ಮಾಡಬೇಕು ಎಂದು ತಿಳಿಸುತ್ತಾ ಈ ನನ್ನ ಭಾಷಣವನ್ನು ಮುಗಿಸುತ್ತೇನೆ.
ಮಣ್ಣಾಗೋದೆ ಛಲದಿ ಹೋರಾಡೋನು, ಭಯ ಯಾಕೆ ಜಯ ನಮ್ ತಾಯ್ನೆಲದೆ, ಹೇ ಕೇಸರಿಯಂತೆ ನಡೆಯುವುದೇ. ಹೇ ನನ್ನ ನೆಲ ಇದು ನನ್ನ ಜಲ, ನನ್ನಮ್ಮನಿ ಎಂದಿಗೂ ನಗುತ್ತಿರು, ನನ್ನ ಕುರಿತು ನೀ ಕ್ಷಣ ಚಿಂತಿಸಬೇಡ, ವಾಪಸ್ ಬಂದೇ ಬರ್ತೀನಿ. ಹೇ ನನ್ನ ನೆಲ ಇದು ನನ್ನ ಜಲ, ನನ್ನ ಜನಮನ ಎಂದಿಗೂ ನಗುತ್ತಿರಲಿ, ಬಾನಂಗಳದಿ ಹಾರಾಡುತ್ತಿರಲಿ, ಆ ತಿರಂಗ ಧ್ವಜವೇ ಕಾಣಿಸಲಿ. ಈ ಮಣ್ಣಲ್ಲೇ ಮರಳಿದರು ಈ ದೇಹ ಅದು ಅಳಿಸಿದರು ಈ ನೆಲಕ್ಕೆ ಏನನ್ನೂ ಅನದಿರು. ಆ ನದಿಯಲ್ಲೇ ಹರಿಯುವೆ ನಾನಿನ್ನೆದೆಯಲ್ಲೇ ಬದುಕುವೆ ನನಗಾಗಿ ಎಂದೆಂದೂ ಅಳದಿರು. ಹೇ ನನ್ನ ಈ ಮಣ್ಣಲ್ಲೇ ಮರಳಿದರು ಈ ದೇಹ ಅದು ಅಳಿಸಿದರು ಈ ನೆಲಕ್ಕೆ ಏನನ್ನೂ ಅನದಿರು. ಆ ನದಿಯಲ್ಲೇ ಹರಿಯುವೆ ನಾನಿನ್ನೆದೆಯಲ್ಲೇ ಬದುಕುವೆ ನನಗಾಗಿ ಎಂದೆಂದೂ ಅಳದಿರು. ಹೇ ಅಂಜದಿರು ನೀ ಅಳುಕದಿರು, ರಣಕಣದಲ್ಲಿ ಎಂದಿಗೂ ಭಾರತವೇ ಜಯವಾಗಿರಲಿ, ಹಿಮ ಪರ್ವತಲಿ ನನ್ನ ಜನಮನ ಹಾಡೇ ಕಂಪಿಸಲಿ. ಹೇ ಅಂಜದಿರು ನೀ ಅಳುಕದಿರು, ಕೈ ತುತ್ತಿನ ಬಲವು ಜೊತೆಗಿರಲಿ, ಆ ವೈರಿಗಳ ತಲೆ ಉರುಳಿಸಲು ನನ್ನ ಕತ್ತೆ ಕಾದು ಕಾಯುತ್ತಿದೆ. ಈ ಮಣ್ಣಲ್ಲೇ ಮರಳಿದರು ಈ ದೇಹ ಅದು ಅಳಿಸಿದರು ಈ ನೆಲಕ್ಕೆ ಏನನ್ನೂ ಅನದಿರು. ಆ ನದಿಯಲ್ಲೇ ಹರಿಯುವೆ ನಾನಿನ್ನೆದೆಯಲ್ಲೇ ಬದುಕುವೆ ನನಗಾಗಿ ಎಂದೆಂದೂ ಅಳದಿರು. ನೀ ಕ್ಷಮಿಸಿ ಬಿಡು ನನ್ನ ಕಳಿಸಿಕೊಡು, ನಾನಿದ್ದರೆ ನಿನ್ನ ನೋಡುವೆನು, ಆ ದೇವರಲ್ಲಿ ಮರುಜನ್ಮವನು ನಿನ್ನಲ ನೀ ಮಡಿಲಲ್ಲಿ ವಾಪಸ ಬೇಡುವೆನು. ನೀ ಕ್ಷಮಿಸಿ ಬಿಡು ನನ್ನ ಕಳಿಸಿಕೊಡು, ನಾನಿದ್ದರೆ ನಿನ್ನ ನೋಡುವೆನು, ಆ ದೇವರಲ್ಲಿ ಮರುಜನ್ಮವನು ಈ ನೆಲದಲ್ಲಿ ವಾಪಸ ಬೇಡುವೆನು. ಈ ಮಣ್ಣಲ್ಲೇ ಮರಳಿದರು ಈ ದೇಹ ಅದು ಅಳಿಸಿದರು ಈ ನೆಲಕ್ಕೆ ಏನನ್ನೂ ಅನದಿರು. ಆ ನದಿಯಲ್ಲೇ ಹರಿಯುವೆ ನಾನಿನ್ನೆದೆಯಲ್ಲೇ ಬದುಕುವೆ ನನಗಾಗಿ ಎಂದೆಂದೂ ಅಳದಿರು.